ವಿಜಯನಗರ ಜಿಲ್ಲೆ ಹಂಪಿ ಉತ್ಸವಕ್ಕೆ ಬೆಂಗಳೂರಿನಿಂದ ಬಂದಂತಹ ಬೈಕ್ ರೈಡಿಂಗ್. ಈ ಬೈಕ್ ರೈಡಿಂಗ್ ಅನ್ನು ವಿದ್ಯುಕ್ತವಾಗಿ ಬೈಕ್ ಅನ್ನು ಚಲಿಸುವುದರ ಮೂಲಕ ಜಿಲ್ಲಾ ಉಸ್ತುವಾರಿ ಸಚಿವರಾದ ಜಮೀರ್ ಅಹಮದ್ ಚಾಲನೆ ನೀಡಿದರು.
ಬೈಕ್ಸ್ ಬೆಂಗಳೂರಲ್ಲಿ ಮ್ಯಾಕ್ಸಿಮಮ್ ಇಂಡಿಯಾದಲ್ಲಿ ನಿಮ್ಗೆ ಮಾಹಿತಿಗಾಗಿ.
ಜಿಲ್ಲಾ ಶಾಸಕರಾದ ಗವಿಯಪ್ಪ, ಜಿಲ್ಲಾಧಿಕಾರಿಗಳಾದ ಶ್ರೀಯುತ ದಿವಾಕರ್ ಈ ಸಂದರ್ಭದಲ್ಲಿ ಹಾಜರಿದ್ದು ಬೈಕ್ ರೈಡಿಂಗ್ಗೆ ಪ್ರೋತ್ಸಾಹವನ್ನು ತುಂಬಿದರು.
ಆ, ನೀವು ಸ್ಯಾಟರ್ಡೆ ಸಂಡೇ ನೋಡಿರಬಹುದು, ಎಲ್ಲ ಬೆಂಗಳೂರಿಂದ ನಾಲ್ಕೈದು ಕಡೆ ಸುಮಾರು ಒಂದು ಸಾವಿರ ಬೈಕ್ ಈಚೆ ಆಚೆ ಹೋಗುತ್ತೆ. ಸೊ ಅದನ್ನು ಸುಮಾರು ಆರು ವರ್ಷ ಹಿಂದೆ ಬೈಕ್ ಟೂರಿಸಂ ಪ್ರಮೋಟ್ ಮಾಡಬೇಕು ಕರ್ನಾಟಕದಲ್ಲಿ ಅಂತ.
ಬೈಕ್ ರೈಡರ್ ಒಬ್ಬರು ಮಾತನಾಡಿ.
ಸೂಪರ್ ಬೈಕ್ಸ್ ಬೆಂಗಳೂರಲ್ಲಿ ಮ್ಯಾಕ್ಸಿಮಮ್ ಇಂಡಿಯಾದಲ್ಲಿ ನಿಮ್ಗೆ ಮಾಹಿತಿಗಾಗಿ. ಆ, ನೀವು ಸ್ಯಾಟರ್ಡೆ ಸಂಡೇ ನೋಡಿರಬಹುದು, ಎಲ್ಲ ಬೆಂಗಳೂರಿಂದ ನಾಲ್ಕೈದು ಕಡೆ ಸುಮಾರು ಒಂದು ಸಾವಿರ ಬೈಕ್ ಈಚೆ ಆಚೆ ಹೋಗುತ್ತೆ. ಸೊ ಅದನ್ನು ಸುಮಾರು ಆರು ವರ್ಷ ಹಿಂದೆ ಬೈಕ್ ಟೂರಿಸಂ ಪ್ರಮೋಟ್ ಮಾಡಬೇಕು ಕರ್ನಾಟಕದಲ್ಲಿ ಅಂತ. ಜಮೀರ್ ಅಹಮದ್ ಸಾಹೇಬರು ಕೂಡ ಬಂದಿದ್ದಾರೆ. ಅವರು ಈಗ ಬೈಕ್ ಓಡಿಸ್ತಾ ಇದ್ದಾರೆ, ಇಲ್ಲಿ ಆಚೆಗೆ ಹೋಗಿದ್ದಾರೆ. ಸೊ ನಾನು I appeal to everybody, ಇಲ್ಲಿ ಬಂದು ನೀವು ಸ್ವಲ್ಪ ಬೈಕಲ್ಲಿ ಬರಬೇಕು, ನಿಮ್ಮ ವ್ಯವಸ್ಥೆ ಇದೆ. Thank you, ಧನ್ಯವಾದಗಳು. ನೋಡ್ಕೊಂಡು ಬರ್ತಾರೆ. ಖುಷಿ ಆಗ್ಬಿಡುತ್ತೆ.